ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ದೃಷ್ಟಿ ಬೊಟ್ಟು ಸೀರಿಯಲ್ ಹೀರೋಯಿನ್ ಯಾರು, ಇವರು ನೋಡಲಿಕ್ಕೆ ನಿಜವಾಗ್ಲೂ ಕಪ್ಪಾಗಿದ್ದಾರಾ ಎಂಬುದನ್ನು ನಾವಿಲ್ಲಿ ನೋಡೋಣ. ಈ ಸೀರಿಯಲ್ ಹೀರೋಯಿನ್ನ ಹೆಸರು ಅರ್ಪಿತಾ ಮೋಹಿತ. ಇವರು ಕೇವಲ ಆರ್ಟಿಸ್ಟ್ ಮಾತ್ರ ಅಲ್ಲ, ಒಬ್ಬ ಪ್ರೊಫೆಷ್ನಲ್ ಮೇಕಪ್ ಆರ್ಟಿಸ್ಟ್ ಸಹ ಹೌದು. ದೃಷ್ಟಿ ಬೊಟ್ಟು ಸೀರಿಯಲ್ಗೂ ಮುಂಚೆ ಇವರು ಉದಯ ಟಿವಿನಲ್ಲಿ ಪ್ರಸಾರ ಆಗುವ ಆನಂದರಾಗ ಎನ್ನುವ ಸೀರಿಯಲ್ನಲ್ಲಿ ಕಾಣಿಸಿಕೊಂಡಿದ್ದರು. ಇದೇ ಮೊದಲ ಬಾರಿಗೆ ಅರ್ಪಿತಾ ಅವರು ಸೀರಿಯಲ್ನಲ್ಲಿ ಲೀಡ್ ರೋಲನ್ನು ಮಾಡ್ತಿದ್ದಾರೆ. ಇವರ ಜೊತೆ ಕೋ ಆರ್ಟಿಸ್ಟ್ಗಳಾಗಿ ಲೀಡ್ ರೋಲ್ನಲ್ಲಿ ವಿಜಯ್ ಸೂರ್ಯ ಅವರು ಕಾಣಿಸ್ಕೊಂಡಿದ್ದಾರೆ. ಹಾಗೆ ತಾಯಿಯ ಪಾತ್ರವನ್ನು ದೀಪಾಶ್ರೀ ಹರೀಶ್ ಅವರು ಮಾಡ್ತಿದ್ದಾರೆ. ಈ ಸೀರಿಯಲ್ನಲ್ಲಿ ಅರ್ಪಿತಾ ಅವರು ತಮ್ಮ ಮುಖಕ್ಕೆ ಕಪ್ಪನ್ನು ಧರಿಸಿ ಆ್ಯಕ್ಟ್ ಮಾಡ್ತಾರೆ. ಬಟ್ ಇವರು ನೋಡಲಿಕ್ಕೆ ತುಂಬ ಸುಂದರವಾಗಿ ಇದ್ದಾರೆ. ಕೆಟ್ಟ ಜನರ ದೃಷ್ಟಿ ನನ್ನ ಮಗಳ ಮೇಲೆ ಬೀಳಬಾರದು ಎಂಬ ಒಂದೇ ಕಾರಣಕ್ಕೆ ದೃಷ್ಟಿಯವರ ಮುಖಕ್ಕೆ ಕಪ್ಪನ್ನು ಹಚ್ಚಿ ಅವಳ ಸೌಂದರ್ಯವನ್ನು ಬಚ್ಚಿಡ್ತಿದ್ದಾರೆ ದೃಷ್ಟಿಯವರ ತಾಯಿ. ಆ್ಯಂಡ್ ಈ ಒಂದು ಸೀರಿಯಲ್ ಹಿಂದಿನಲ್ಲಿ ಪ್ರಸಾರವಾಗುವ ಲಗಿ ತುಜ್ಸೆ ಲಗಾನ್ ಎಂಬ ಸೀರಿಯಲ್ನ ರಿಮೇಕ್ ಆಗಿದೆ. ಸೊ ದೃಷ್ಟಿ ಬೊಟ್ಟು ಸೀರಿಯಲ್ ಖ್ಯಾತಿಯ ಅರ್ಪಿತಾ ಅವರು ಸೀರಿಯಲ್ನಲ್ಲಿ ಯಾವ ರೀತಿ ಕಾಣಿಸಿಕೊಂಡ್ರೆ ನಿಮಗೆ ಇಷ್ಟ ಆಗುತ್ತೆ? ಅವರು ಕಪ್ಪನ್ನು ಹಚ್ಕೊಂಡಾಗ ನಿಮಗೆ ಸುಂದರವಾಗಿ ಕಾಣ್ತಿದ್ದಾರಾ ಅಥವಾ ವೈಟ್ ಆಗಿದ್ದಾಗ ಅವರು ನಿಮಗೆ ಸುಂದರವಾಗಿ ಕಾಣ್ತಿದ್ದಾರಾ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಈ ಸೀರಿಯಲಲ್ಲಿ ಏನೇನು ಇಷ್ಟ ಆಗ್ತಿದೆ, ಏನೇನು ಇಷ್ಟ ಆಗಿಲ್ಲ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.